ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ ಆರಂಭವಾಗಿ 3 ವರ್ಷ ಆಗಿದೆ. ಈಗ ತಾರಕಕ್ಕೇರ್ತಾ ಇದೆ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಈ ಯುದ್ಧ. ರಷ್ಯಾ ಮೇಲೆ ಏಕಾಏಕಿ ಡ್ರೋನ್ ದಾಳಿಯನ್ನ ಉಕ್ರೇನ್ ನಡೆಸಿದೆ. ಮತ್ತೊಂದು ಕಡೆ ಉಕ್ರೇನ್ ದಾಳಿಗೆ, ಆ ಡ್ರೋನ್ ದಾಳಿ ಏನಿದೆ ಅದಕ್ಕೆ ಮಿಲಿಟರಿ ರಾಷ್ಟ್ರ ಬೆಚ್ಚಿ ಬಿದ್ದಿದೆ. 4000 ಕಿಲೋಮೀಟರ್ ಒಳಗೆ ನುಗ್ಗಿ ಅಟ್ಯಾಕ್ ಅನ್ನ ಮಾಡಲಾಗಿದೆ. ರಿಮೋಟ್ ಕಂಟ್ರೋಲ್ ಮೂಲಕ ರಷ್ಯಾ ಮೇಲೆ ದಾಳಿಯಾಗಿದೆ. 4000 ಕಿಲೋಮೀಟರ್ ಒಳಗೆ ನುಗ್ಗಿ ಈ ಅಟ್ಯಾಕ್ ಅನ್ನು ಮಾಡಲಾಗಿದೆ. ಅಂದರೆ ರಿಮೋಟ್ ಕಂಟ್ರೋಲ್ನ ಮೂಲಕ ರಷ್ಯಾ ಮೇಲೆ ಉಕ್ರೇನ್ ದಾಳಿಯನ್ನು ನಡೆಸಿದೆ. ಏಕಾಏಕಿ ಡ್ರೋನ್ ದಾಳಿ ನಡೆಸಿದಂಥ ಪರಿಣಾಮವಾಗಿ ಏನೆಲ್ಲ ಅನಾಹುತ ಆಗಿದೆ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ವಿ. ಈಗ ರಷ್ಯಾ ಮತ್ತು ಉಕ್ರೇನ್ನ ಈ ಸಂಘರ್ಷ ಶುರುವಾಗಿ ಹೆಚ್ಚು ಕಡಿಮೆ 3 ವರ್ಷ ಆಗಿದೆ. 4000 ಕಿಲೋಮೀಟರ್ ಒಳಗೆ ನುಗ್ಗಿ ಅಟ್ಯಾಕ್ ಅನ್ನು ಮಾಡಲಾಗಿದೆ. ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ರು, ಹೇಗೆ ಈ ಒಂದು ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡಿದ್ರು ಅನ್ನುವಂಥದ್ದು ಕೂಡ ಭಾಳ ಇಂಟ್ರೆಸ್ಟಿಂಗ್ ಇದು. ಉಕ್ರೇನ್ ನಡೆಸಿದಂಥ ಭೀಕರ ಡ್ರೋನ್ ದಾಳಿ ಏನಿದೆ, ಆ ಡ್ರೋನ್ ದಾಳಿಗೆ ಉಕ್ರೇನ್ ಭಾಳ ದೊಡ್ಡ ಮಟ್ಟದ ಪ್ಲಾನ್ ಮಾಡ್ಕೊಂಡಿತ್ತು. ಹೆಚ್ಚು ಕಡಿಮೆ 1.5 ವರ್ಷದಿಂದ 18 ತಿಂಗಳಿಂದ ಪ್ಲಾನ್ ಮಾಡಿತ್ತು ಉಕ್ರೇನ್ನ ರಹಸ್ಯ ಪಡೆ. ಆಪರೇಷನ್ ಸ್ಪೈಡರ್ ವೆಬ್ ಕಾರ್ಯಾಚರಣೆ ಅಡಿ ಈ ದಾಳಿಯನ್ನು ನಡೆಸಲಾಗಿದೆ. ರಷ್ಯಾದೊಳಗೆ ಡ್ರೋನ್ ಕಳ್ಳ ಸಾಗಣೆಯನ್ನ ಉಕ್ರೇನ್ ಮಾಡಿತ್ತು. ಕಂಟೈನರ್ಗಳಲ್ಲಿ ಮರದ ಸೀಲ್ಡ್ ಬಾಕ್ಸ್ನಲ್ಲಿ ಈ ಡ್ರೋನ್ಗಳನ್ನು ರವಾನೆ ಮಾಡುವಂಥ ಕೆಲಸ ಆಗಿತ್ತು. 4 ಏರ್ ಬೇಸ್ಗಳ ಪೆರಿಮೀಟರ್ ಲೊಕೇಶನ್ ಅನ್ನ SBU ಕಳಿಸಿತ್ತು. ಅಂದರೆ ಈ ನಿಗದಿತ ಸಮಯದಲ್ಲಿ ಲೊಕೇಶನ್ ಅನ್ನ ಕಂಟೈನರ್ ತಲುಪಿತ್ತು. ನೋಡಿ, ಹೆಚ್ಚು ಕಡಿಮೆ 18 ತಿಂಗಳು ಅಂತ ಅಂದರೆ ಆಲ್ಮೋಸ್ಟ್ 1.5 ವರ್ಷದಿಂದಲೂ ಕೂಡ ಇದಕ್ಕೆ ಪ್ಲಾನ್ ಅನ್ನ ಉಕ್ರೇನ್ ಮಾಡಿತ್ತು. ಆಮೇಲೆ ಯಾವ ರೀತಿಯಾಗಿ ದಾಳಿ ನಡೆಸಿದ್ರು ಅಂತ ಅಂದರೆ, ಈಗ ರಷ್ಯಾ ಮತ್ತು ಉಕ್ರೇನ್ ನಡುವೆ ಏನು ಶಾಂತಿ ಮಾತುಕತೆಗೆ ಆರಂಭ ಆಗುವಂಥ ಮೊದಲೇನೆ ಇಲ್ಲಿ ಎರಡೂ ದೇಶಗಳ ನಡುವಿನ ಹೋರಾಟ ತೀವ್ರಗೊಳ್ತಾ ಇದೆ. ಭಾನುವಾರ ನಡೆದಂಥ ದಾಳಿ ಇದು. ಉಕ್ರೇನ್ ರಷ್ಯಾದ ವಾಯುನೆಲೆಗಳ ಮೇಲೆ ಪ್ರಮುಖ ಡ್ರೋನ್ ದಾಳಿಯನ್ನು ನಡೆಸಿ ಸುಮಾರು 40ಕ್ಕೂ ಹೆಚ್ಚು ರಷ್ಯಾ ಯುದ್ಧ ವಿಮಾನಗಳನ್ನು ನಾಶಪಡಿಸಿದೆ. ಈ ದಾಳಿಯ ವಿಚಾರ ಏನಿದೆ, ಈ SBU ಅಂದರೆ ಪಕ್ಕಾ ಪ್ಲಾನ್ ಮಾಡಿ ನಡೆಸಿರುವಂಥ ಅಟ್ಯಾಕ್ ಇದು. ಆಮೇಲೆ ರಷ್ಯಾ ಮೇಲಿನ ಡ್ರೋನ್ ದಾಳಿ ಬಗ್ಗೆ ಉಕ್ರೇನ್ನ ಸೇನೆ ಮಾಹಿತಿಯನ್ನು ಹಂಚಿಕೊಂಡಿದೆ. ರಷ್ಯಾದ ಪ್ರಮುಖ 41 ಬಾಂಬರ್ ಜೆಟ್ ಅನ್ನ ಧ್ವಂಸ ಮಾಡಿದ್ದೀವಿ. ಇದರಲ್ಲಿ ಅಣುಬಾಂಬ್ ಹೊತ್ತೊಯ್ಯಬಲ್ಲ ಬಾಂಬರ್ಗಳಿವೆ. ಅಂತಹ ಪ್ರಮುಖ ವಿಮಾನಗಳಲ್ಲಿ 41 ನಾವು ಹೊಡೆದುರುಳಿಸಿದ್ದೀವಿ.
A-50, Tu-95, Tu-22 M3 ವಿಮಾನಗಳು ಧ್ವಂಸ ಆಗಿದೆ. ಅಂದರೆ ರಷ್ಯಾದ 34% ಪ್ರಮುಖ ವಿಮಾನಗಳು ಧ್ವಂಸ ಆಗಿದೆ. ರಷ್ಯಾಗೆ ನುಗ್ಗಿ 40ಕ್ಕೂ ಹೆಚ್ಚು ಸೇನಾ ವಿಮಾನಗಳನ್ನು ನಾಶಪಡಿಸಿದೆ ಉಕ್ರೇನ್. 1.5 ವರ್ಷದಿಂದ ಇದಕ್ಕೆ ಸಂಬಂಧಪಟ್ಟಂಥ ಪ್ಲ್ಯಾನನ್ನು ಮಾಡಲಾಗಿತ್ತು. ಅದರ ಜೊತೆಗೆ ನಾ ಹೇಳ್ತಾ ಇದ್ದಲ್ಲ, ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ ಫೆಬ್ರವರಿ 2022ರಲ್ಲಿ ಪ್ರಾರಂಭ ಆಗುತ್ತೆ. ಎರಡೂ ದೇಶಗಳು ನಿರಂತರವಾಗಿ ಗಡಿಯಾಚೆಗಿನ ಈ ಶೆಲ್ ದಾಳಿ ಆಗಿರ್ಬೋದು, ಡ್ರೋನ್ ದಾಳಿ ಆಗಿರ್ಬೋದು, ಅದರ ಜೊತೆಗೆ ರಹಸ್ಯ ದಾಳಿಗಳಲ್ಲಿ ನಿರಂತರವಾಗಿ ಅಟ್ಯಾಕ್ ಮಾಡೋದು, ಅದಕ್ಕೆ ರಿ ಅಟ್ಯಾಕ್ ಮಾಡುವಂಥದ್ದು ಎರಡೂ ಕೂಡ ನಡೀತಾ ಇದೆ. ಇನ್ನು ರಷ್ಯಾದೊಂದಿಗಿನ ಉಕ್ರೇನ್ನ ಗಡಿಯಿಂದ ಸುಮಾರು 4500 ಕಿಲೋಮೀಟರ್ ದೂರದಲ್ಲಿರುವಂಥ ಪ್ರದೇಶಕ್ಕೆ ತೆರಳಿ ಅಲ್ಲಿ ರಿಮೋಟ್ ಕಂಟ್ರೋಲ್ ಮೂಲಕ ದಾಳಿಯನ್ನು ನಡೆಸುವಂಥ ಕೆಲಸವನ್ನು ಉಕ್ರೇನ್ ಮಾಡಿದೆ. ಅದರ ಜೊತೆಗೆ ಏನೆಲ್ಲ ಹಾನಿಯಾಗಿದೆ, ಅದಕ್ಕೆ ಪ್ರತ್ಯುತ್ತರ ಯಾವ ರೀತಿಯಾಗಿ ಕೊಟ್ಟಿದ್ದೀವಿ ಅದನ್ನು ಕೂಡ ಇಲ್ಲಿ ಸೇನೆ ತಿಳಿಸಿದೆ. ರಷ್ಯಾ ಮೇಲಿನ ಡ್ರೋನ್ ದಾಳಿ ಬಗ್ಗೆ ಉಕ್ರೇನ್ ಸೇನೆ ಮಾಹಿತಿಯನ್ನು ಕೊಟ್ಟಿದೆ. ಒಂದು ಕಡೆ ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ ಯುದ್ಧ ಮುಂದುವರೆದಿದೆ. ಇತ್ತ ನ್ಯಾಟೋ ಸದಸ್ಯ ರಾಷ್ಟ್ರಗಳಿಂದಲೂ ಕೂಡ ಹೈ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ರಷ್ಯಾ ದಾಳಿ ಭೀತಿ ಹಿನ್ನೆಲೆಯಲ್ಲಿ ಹೈ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಉಕ್ರೇನ್ಗೆ ನ್ಯಾಟೋ ರಾಷ್ಟ್ರಗಳೇನಿದೆ ಅವು ಬೆಂಬಲವನ್ನ ಕೊಟ್ಟಿದೆ. ಒಂದ್ ಕಡೆ ರಷ್ಯಾದ 34% ಪ್ರಮುಖ ವಿಮಾನಗಳೇನಿದೆ ಅದನ್ನ ಧ್ವಂಸ ಮಾಡುವಂಥ ಕೆಲಸವನ್ನ ಉಕ್ರೇನ್ ಮಾಡಿದೆ. ಆಮೇಲೆ ಇದಕ್ಕೆ ಯಾವ ರೀತಿಯಾಗಿ ಪ್ಲಾನ್ ಮಾಡಿತ್ತು ಅನ್ನುವಂಥದ್ದು ಕೂಡ ಒಂದಷ್ಟು ವಿಚಾರಗಳನ್ನು ತಿಳಿಸುವಂಥ ಕೆಲಸ ಕೂಡ ಇಲ್ಲಿ ಸೇನೆ ಮಾಡಿದೆ. ಅಂದರೆ ಅಟ್ಯಾಕ್ ಯಾವ ರೀತಿಯಾಗಾಯಿತು, ಏನೆಲ್ಲ ಹಾನಿ ಆಯಿತು, ಆಮೇಲೆ ಈಗ ಪ್ರತಿದಾಳಿ ನಡೆಯುವಂಥ ವಾತಾವರಣ ಕೂಡ ಸದ್ಯ ಇರುವಂಥ ಕಾರಣಕ್ಕಾಗಿ ಈಗ ಹೈ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡುವಂಥ ಕೆಲಸ ಆಗಿದೆ. ಉಕ್ರೇನ್ಗೆ ಒಂದು ಕಡೆ ನ್ಯಾಟೋ ರಾಷ್ಟ್ರಗಳೇನಿದೆ ಅವು ಬೆಂಬಲವನ್ನು ಸೂಚಿಸ್ತಾ ಇದೆ. ಸೊ 2022ರಲ್ಲಿ ಆರಂಭ ಆದಾಗಿಂದ ಇಲ್ಲಿವರೆಗೂ ಎಷ್ಟು ಸಾವು ನೋವುಗಳು ಸಂಭವಿಸಿದೆ, ಏನೆಲ್ಲ ತೊಂದರೆ ಆಗಿದೆ, ಪ್ರತಿಯೊಂದು ವಿಚಾರವನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅದರಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಹೇಳಿ ಕೇಳಿ ಮಿಲಿಟರಿ ರಾಷ್ಟ್ರ ಅಂತ ಕರೆಸ್ಕೊಂಡಿರುವಂಥ ರಷ್ಯಾ ಏನಿದೆ, ಆ ರಷ್ಯಾದ ಮೇಲೆ ನಡೆದಂಥ ಈ ದಾಳಿಯಿಂದಾಗಿ ಆಲ್ಮೋಸ್ಟ್ 40-35% ವಿಮಾನಗಳು ಧ್ವಂಸ ಆಗಿದೆ. ರಷ್ಯಾ ಮೇಲಿನ ಡ್ರೋನ್ ದಾಳಿ ಬಗ್ಗೆ ಒಂದು ಕಡೆ ತಾರಕಕ್ಕೇರ್ತಾ ಇದೆ ರಷ್ಯಾ ಮತ್ತು ಉಕ್ರೇನ್ ನಡುವಿನ ವಾರ್. ಇವತ್ತು ನಡೆದಂಥ ರಷ್ಯಾ ಉಕ್ರೇನ್ ಸಂಧಾನ ಸಭೆ ಅಪೂರ್ಣ ಆಗಿದೆ. ಮತ್ತೊಂದು ಕಡೆ ಬುಧವಾರಕ್ಕೆ ಉಭಯ ರಾಷ್ಟ್ರಗಳು ಈ ಸಭೆಯನ್ನ ಮುಂದೂಡಿಕೆ ಮಾಡಿದೆ. ಅಂದರೆ ಜೂನ್ 4ರಂದು ಎರಡನೇ ಹಂತದ ಚರ್ಚೆಗೆ ರಷ್ಯಾ ಉಕ್ರೇನ್ ಒಪ್ಪಿಗೆಯನ್ನ ಸೂಚಿಸಿದೆ ಅನ್ನುವಂಥ ವಿಚಾರ ತಿಳಿದು ಬರ್ತಾ ಇದೆ. ಯಾವಾಗ ಆರಂಭ ಆಯಿತು, ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಯಾವ ರೀತಿಯಾಗಿ ಅಟ್ಯಾಕ್ ಆಗ್ತಾ ಇದೆ, ಅದರ ಜೊತೆಗೆ ಕೌಂಟರ್ ಅಟ್ಯಾಕ್ ಯಾವ ರೀತಿಯಾಗಿ ನಡೀತಾ ಇದೆ, ಏನೆಲ್ಲ ನಾಶಪಡಿಸುವಂಥ ಕೆಲಸಗಳಾಗಿದೆ, ಇದೆಲ್ಲವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ವಿನೋದ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿನೋದ್, ರಷ್ಯಾ ಮತ್ತು ಉಕ್ರೇನ್ನ ಸಂಘರ್ಷ ಆರಂಭ ಆಗಿ 3 ವರ್ಷ ಆಯಿತು. ಬಟ್ ಈಗ ಅಲ್ಲಿ ಪರಿಸ್ಥಿತಿ ತಾರಕಕ್ಕೇರ್ತಾ ಇದೆ ಅಂತೇಳಿ ಗೊತ್ತಾಗಿದೆ. ಆಮೇಲೆ ಉಕ್ರೇನ್ ನಡೆಸಿದಂಥ ದಾಳಿಯಲ್ಲಿ ಸುಮಾರು ರಷ್ಯಾದ ಅನೇಕ ಯುದ್ಧ ವಿಮಾನಗಳನ್ನು ಧ್ವಂಸಗೊಳಿಸುವಂಥ ಕೆಲಸ ಆಗಿದೆ. ಸೊ ಈಗ ಆ ಸಭೆ ಅಪೂರ್ಣ ಆಗಿದೆ, ಸಂಧಾನದ ಸಭೆ ಮತ್ತೆ ಜೂನ್ 4ಕ್ಕೆ ಪೋಸ್ಟ್ಪೋನ್ ಆಗಿದೆ, ಅಂದರೆ ಮುಂದೂಡಿಕೆ ಮಾಡಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಸೊ ಏನು ನಿರೀಕ್ಷೆ ಮಾಡ್ಬೋದು?
ಪ್ರಭುದೇವ್, ಈಗಾಗಲೇ ಕಳೆದ 1195 ದಿನಗಳಿಂದ ನಿರಂತರವಾಗಿ ರಷ್ಯಾ ಮತ್ತೆ ಉಕ್ರೇನ್ ಮಧ್ಯೆ ಒಂದು ಯುದ್ಧ ಸಂಘರ್ಷ ನಡೀತಾನೆ ಇತ್ತು. ಆದ್ರೆ ಏಕಾಏಕಿ ಕಳೆದ 2 ದಿನಗಳಿಂದ ಈ ಒಂದು ಸಂಘರ್ಷ ಇದು 2 ಪಟ್ಟು ಹೆಚ್ಚಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಒಂದು ಕಡೆ ರಷ್ಯಾದ ಮೇಲೆ ಉಕ್ರೇನ್ ಈಗಾಗಲೇ ವೈಮಾನಿಕ ದಾಳಿ ಮಾಡಿದೆ. ಈ ಒಂದು ವೈಮಾನಿಕ ದಾಳಿಯಿಂದ ಒಂದು 41ಕ್ಕೂ ಹೆಚ್ಚು ಯುದ್ಧ ವಿಮಾನಗಳು ಮತ್ತು ಅಣುಬಾಂಬ್ ಹೊತ್ತೊಯ್ಯತಕ್ಕಂಥ ವಿಮಾನಗಳು ನಾಶ ಆಗಿದೆ. ಇದರಿಂದ ಅಂದ್ರೆ ಏನು ಈ ಒಂದು ದಾಳಿ ಮಾಡುತ್ತೋ ಆ ಒಂದು ದಾಳಿಯಿಂದ ಟಿಲ್ ಇದುವರೆಗೂ ಸಹ ಒಂದು ರಷ್ಯಾಗೆ ಒಂದೇ ದಿನಕ್ಕೆ ಒಂದು 11,000 ಕೋಟಿ ಅಂದ್ರೆ ಭಾರತದ ರೂಪಾಯಿ ಪ್ರಕಾರ 11,000 ಕೋಟಿಯಷ್ಟು ಲಾಸ್ ಆಗಿದೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಈ ಒಂದು ಅಂದಾಜು ಮಾಡಲಾಗಿದೆ. ಆದ್ರೆ ಇನ್ನೊಂದು ಮಾಹಿತಿಗಳ ಪ್ರಕಾರ ಈಗಾಗಲೇ ಒಂದು ರಷ್ಯಾ ಮತ್ತೆ ಉಕ್ರೇನ್ ಈ ಒಂದು ವಾರಿಗೆ ಹಲವು ದೇಶಗಳ ಬಗ್ಗೆ ಒಂದು ಏನು ಸಂಧಾನ ಮಾಡುವಂತ ಪ್ರಯತ್ನವನ್ನು ಮಾಡಿತ್ತು. ಉದಾಹರಣೆಗಳನ್ನ ನೋಡಿದ್ರೆ ಕಳೆದ ತಿಂಗಳು 13ನೇ ತಾರೀಕು ಅಂದ್ರೆ ಮೇ 13ನೇ ತಾರೀಕು ಒಂದು ಅಮೆರಿಕದ ನೇತೃತ್ವದಲ್ಲಿ ಒಂದು ಸಂಧಾನ ಸಭೆ ಕಂಡಕ್ಟ್ ಆಗಿತ್ತು. ಆ ಒಂದು ಸಂಧಾನ ಸಭೆಗೆ ರಷ್ಯಾದ ಅಧ್ಯಕ್ಷ ಒಂದು ಪುಟಿನ್ ಅವರು ಬಂದಿರಲಿಲ್ಲ. ಅದಾದ ಬಳಿಕ ಈಗ ಸೈಲೆಂಟ್ ಆಗಿ ಒಂದು ಯುದ್ಧ ತಂತ್ರವನ್ನು ಹೆಣೆಯಲಿಕ್ಕೆ ಒಂದು ಉಕ್ರೇನ್ ಮುಂದಾಗಿತ್ತು. ಅದರ ಭಾಗವಾಗಿನೇ ಕಳೆದ 18 ತಿಂಗಳುಗಳಿಂದ ಹೇಗಾದ್ರೂ ಮಾಡಿ ನಾವು ರಷ್ಯಾಕ್ಕೆ ಒಂದು ದೊಡ್ಡ ಹೊಡೆತ ಕೊಡಬೇಕು ಅಂದ್ಬಿಟ್ಟು ಉಕ್ರೇನ್ ಪ್ಲಾನ್ ಮಾಡ್ಕೊಡ್ತಾ ಆ ಒಂದು 18 ತಿಂಗಳ ಸತತ ಪರಿಶ್ರಮದಿಂದ ರಷ್ಯಾಗೆ ಗೊತ್ತಾಗದೆ ಹಂಗಿನ ಸಾವಿರಾರು ಒಂದು ಡ್ರೋನ್ಗಳನ್ನು ತಂದು ಸ್ಟಾಕ್ ಮಾಡಿಟ್ಟು ಆ ಒಂದು ಡ್ರೋನ್ಗಳ ಮೂಲಕ ಒಂದು ರಷ್ಯಾದ ಮೇಲೆ ದಾಳಿ ಮಾಡಲಾಗಿದೆ. ಸೊ ಹೀಗಾಗಿ ಈ ಒಂದು ದಾಳಿಗೆ ಇಡೀ ಒಂದು ರಷ್ಯಾ ಏನಿದೆ ಅದು ತತ್ತರಿಸಿ ಹೋಗಿದೆ. ಜೊತೆಗೆ ತುರ್ತು ಸಭೆಗಳ ಮೇಲೆ ಸಭೆ ಆಗ್ತಿದೆ ಈಗಾಗಲೇ ರಷ್ಯಾದಲ್ಲಿ. ಜೊತೆಗೆ ಈಗ ಮುಂದಿನ ದಿನಗಳಲ್ಲಿ ಒಂದು ರಷ್ಯಾ ಏನಿದೆ ಆ ಒಂದು ರಷ್ಯಾ ದೇಶ ಆ ಉಕ್ರೇನ್ ಮೇಲೆ ಒಂದು ಸೇಡು ತೀರಿಸ್ಕೊಳ್ಳೋಕೆ ಈಗಾಗಲೇ ಒಂದು ಮುನ್ನ ಒಂದು ಎಲ್ಲ ರೀತಿಯ ತಂತ್ರವನ್ನು ಹೆಣೆಯುತ್ತಿದೆ. ಇದಾದ ಜೊತೆಗೆ ಇವತ್ತು ಮಧ್ಯಾಹ್ನ ಅಂದ್ರೆ ಭಾರತೀಯ ಕಾಲಮಾನದ ಪ್ರಕಾರ ಇವತ್ತು ಮಧ್ಯಾಹ್ನ 1 ಗಂಟೆಗೆ ಇಸ್ತಾನ್ಬುಲ್ ನಲ್ಲಿ ಒಂದು ಸಭೆ ಇತ್ತು, ಉಭಯ ದೇಶಗಳ ಸಭೆ ಇತ್ತು. ಆ ಒಂದು ಸಭೆಯಲ್ಲಿ ಯಾವುದೇ ರೀತಿಯ ಒಂದು ಫೈನಲ್ ನಿರ್ಧಾರಕ್ಕೆ ಬರಲಿಲ್ಲ. ಯಾಕೆ ಒಂದು ನಿರ್ಧಾರಕ್ಕೆ ಬರಲಿಲ್ಲ ಅಂದ್ರೆ ಒಂದು ರಷ್ಯಾ ಮತ್ತೆ ಉಕ್ರೇನ್ ಮಧ್ಯೆ ಯುದ್ಧ ಜೋರಾಗಿತ್ತು ಮತ್ತೆ ದಾಳಿ ವೈಮಾನಿಕ ದಾಳಿ ಜೋರಾಗಿತ್ತು. ಸೊ ಈ ಒಂದು ಕಾರಣಕ್ಕೆ ಮತ್ತೆ ಇನ್ನೆರಡು ದಿನಗಳಲ್ಲಿ ಯಾವ ತರ ವಾತಾವರಣ ಇರುತ್ತೆ ಆ ಒಂದು ವಾತಾವರಣ ನೋಡಿಕೊಂಡು ಮಾತುಕತೆ ಮಾಡೋಣ ಅಂತ ಅಂದ್ಬಿಟ್ಟು ಉಭಯ ದೇಶಗಳ ನಾಯಕರು ಮುಂದಾಗಿದ್ದಾರೆ. ಇದಲ್ಲದೆ ಈಗಾಗಲೇ ಒಂದು ತುರ್ತು ಸುದ್ದಿಗೋಷ್ಠಿ ಕರೆದು ಒಂದು ಜೆಲೆನ್ಸ್ಕಿ ಅಂದ್ರೆ ಉಕ್ರೇನ್ನ ಒಂದು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಒಂದು ಅಧ್ಯಕ್ಷ ಆಗಿರ್ತಕ್ಕಂಥ ಜೆಲೆನ್ಸ್ಕಿ ಅಂತ ಹೇಳ್ತಾರೆ, ಈಗ ನಾವು ದಾಳಿ ಮಾಡಿದ ಬರೀ ಟ್ರೈಲರ್ ಅಷ್ಟೇ, ಮುಂದೆ ಪಿಕ್ಚರ್ ಇನ್ನು ಮುಂದೆ ಇದೆ. ಆದ್ರೆ ಈಗ ರಷ್ಯಾ ಏನು ಏನೇ ಪ್ರಯತ್ನ ಮಾಡಿದ್ರು ಮುಂದೆ ಅದು ರಷ್ಯಾಗೆ ಒಂದು ಡಿಪ್ಲೊಮ್ಯಾಟಿಕ್ ಆಗಿ ತುಂಬಾ ಹೊಡೆತಾಗುತ್ತೆ, ಅದು ತುಂಬಾ ನಷ್ಟವನ್ನು ಅನುಭವಿಸುತ್ತೆ. ಜೊತೆಗೆ ನಾವು ಯಾವುದೇ ರೀತಿ ಕಾರಣಕ್ಕೂ ಯಾವ ಒಂದು ವಿದೇಶಗಳ ಏನು ಶತ್ರುತ್ವ ಆಗಿರ್ಲಿ, ಜೊತೆಗೆ ಒಂದು ದಾಳಿಗಾಗ್ಲಿ ಹೆದರುದಿಲ್ಲ. ನಾವು ರಷ್ಯಾದ ಎದುರಿಗೆ ಹೋರಾಟ ಮಾಡ್ಲಿಕ್ಕೆ ನಾವು ಒಂದು ಸನ್ನದ್ಧರಾಗಿದ್ದೀವಿ ಅಂದ್ಬಿಟ್ಟು ಒಂದು ಮಾತುಗಳನ್ನ ಹೇಳಿದ್ರೆ, ಇದರ ಬೆನ್ನಲ್ಲೇ ಈಗ ನ್ಯಾಟೋ ರಾಷ್ಟ್ರಗಳು ಅಂದ್ರೆ 28 ಪಾಶ್ಚಿಮಾತ್ಯ ರಾಷ್ಟ್ರಗಳು ಜೊತೆಗೆ 2 ಅಮೆರಿಕದ ರಾಷ್ಟ್ರಗಳು ಸೇರ್ಕೊಂಡ್ಬಿಟ್ಟು 28 ರಾಷ್ಟ್ರಗಳು ರಷ್ಯಾದ ವಿರುದ್ಧವಾಗಿ, ಅಂದ್ರೆ ನ್ಯಾಟೋ ಸಂಘಟನೆ ಇರ್ತಕ್ಕಂಥ 30 ರಾಷ್ಟ್ರಗಳು ಸಹ ಒಂದು ಉಕ್ರೇನ್ ಪರವಾಗಿ ನಿಂತಿದೆ. ಸೊ ಈ ಒಂದು ಉಕ್ರೇನ್ ಪರವಾಗಿ ನಿಂತ ಬೆನ್ನಲ್ಲೇನೆ ಒಂದು ನ್ಯಾಟೋ ರಾಷ್ಟ್ರಗಳು ಅಂದ್ರೆ 30 ರಾಷ್ಟ್ರಗಳು ಒಂದು ತುರ್ತಾಗಿ ಅಲರ್ಟ್ ಅನ್ನು ಆಗಿದ್ದಾವೆ. ಯಾಕಂದ್ರೆ ಡೇ 1 ಇಂದ ಒಂದೇ ದಿನ ಉಕ್ರೇನ್ ಮತ್ತು ರಷ್ಯಾ ಏನು ವಾರ ಆಯ್ತು ಅವತ್ತಿಂದ ಹಿಡಿದು ಇವತ್ತಿನವರೆಗೂ ಸಹ ಒಂದು ಉಕ್ರೇನ್ಗೆ ಬೆಂಬಲ ನೀಡ್ತಾನೆ ಬಂದಿದೆ. ಆದ್ರೆ ಯಾವಾಗ ಈ ಒಂದು ವೈಮಾನಿಕ ದಾಳಿ ಜೋರಾಗುತ್ತೆ, ಆದ ಬೆನ್ನಲ್ಲಿ ಇಡೀ ಎಲ್ಲಾ ನ್ಯಾಟೋ ಕಂಟ್ರಿಗಳು ಅಲರ್ಟ್ ಆಗ್ಬಿಟ್ಟು ತಮ್ಮ ತಮ್ಮ ಸೇನೆಗಳನ್ನ ಒಂದು ಅಲರ್ಟ್ ಅನ್ನು ಮಾಡಿವೆ.
Okay
ಈಗಾಗಲೇ ನ್ಯಾಟೋ ಒಂದು ಆರ್ಟಿಕಲ್ ಅಂದ್ರೆ ನ್ಯಾಟೋದ ಒಂದು ಸಂವಿಧಾನ ಇದೆ, ಆ ಒಂದು ಸಂವಿಧಾನದ ಆರ್ಟಿಕಲ್ 5 ಪ್ರಕಾರ ಯಾವ್ದಾದ್ರು ಒಂದು ನ್ಯಾಟೋ ಕಂಟ್ರಿಗಳ ಮೇಲೆ ಏನಾದ್ರೂ ಒಂದು ದಾಳಿ ಮಾಡಿದಾಗ ಆ ಒಂದು ದಾಳಿಯ ಪ್ರತಿಫಲವು 30 ರಾಷ್ಟ್ರಗಳು ಅನುಭವಿಸಬೇಕು, ಮತ್ತೆ ಆ 30 ರಾಷ್ಟ್ರಗಳು ವಿರುದ್ಧ ದೇಶಗಳ ವಿರುದ್ಧ ಹೋರಾಟ ಮಾಡಬೇಕು ಅಂತ ಆಗಿದೆ.
okay okay
ಸೊ ಹೀಗಾಗಿ ಈ ಒಂದು ಹಿನ್ನೆಲೆ ನ್ಯಾಟೋ ರಾಷ್ಟ್ರಗಳು ಈಗಾಗಲೇ ರಷ್ಯಾ ವಿರುದ್ಧ ಹೋರಾಟ ಮಾಡಲು ಅಂದ್ರೆ ಯುದ್ಧ ಮಾಡಲು ಮುಂದಾಗಿದ್ದಾವೆ ಪ್ರಭು.
okay okay, thank you Vinod ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.